ಓಕೆ.
ಈ ತರದ್ದು ಆರ್ ಆರ್ ಲಾಕರ್ ಬರುತ್ತೆ ಅಂತ. ಆಮೇಲೆ ಸೈಜು ಒಂದ್ ಸೈಜ್ ಸದ್ಯಕ್ಕೆ ಇಂಪ್ಲಿಮೆಂಟ್ ಮಾಡಿದೀವಿ. ಇಲ್ಲೇನಾದ್ರು ಯಾವ ತರ ಡಿಮ್ಯಾಂಡ್ ಬರುತ್ತೆ ಅದೇ ಚಿಕ್ಕದು ದೊಡ್ಡದು ಈ ತರದ್ದು ಒಂದು ಪ್ಲಾನ್ ಮಾಡ್ಕೊಂಡಿದೀವಿ. ಸೊ ಒಂದು ಸುಮಾರು ಒಂದು ತಿಂಗಳು ಹಿಡೀತು ಈ ಕನ್ಸ್ಟ್ರಕ್ಷನ್. ಒಂದು ಒಂದ್ ತಿಂಗಳು ಒಂದು ನಲವತ್ತೈದು ದಿನ ಹಿಡೀತು. ಬಹಳ ಮುತುವರ್ಜಿಯಿಂದ ಎಲ್ಲರೂ ಆಸಕ್ತಿಯಿಂದ ಮಾಡ್ಕೊಟ್ಟಿದ್ದಾರೆ.
ಸರ್, ಹಾಗೆ ಹೋಲ್ಡ್ ಮಾಡಿ ಸರ್, ಈ ಕಡೆ ನೋಡಿ ಸರ್.
ಸರ್, ಇಲ್ಲಿ ನೋಡಿ ಸರ್.
ಸಂದೀಪ್, ಮುಂದೆ ನೋಡಿ.
ಬಲಗಡೆ. ಎಮರ್ಜೆನ್ಸಿಗೆ ಅಂತ ಒಂದನ್ನ ಇಲ್ಲಿ ಈ ವಾತಾವರಣಕ್ಕೆ ಮತ್ತೆ ಈ ವರ್ತಕರಿಗೆ ಏನ್ ಬೇಕು ಅಂತ ಒಂದು ಮಾತ್ರ ಈ ತರ ಲಾಕರ್ ಹಾಕಿದ್ವಿ. ಇದಲ್ಲದೆ ಇದೇ ತರದ್ದು ಇದೇ ಸೈಜು ಇನ್ನೂ ನಾಲ್ಕು ಎಕ್ಸ್ಟ್ರಾ ಹಾಕೋಬಹುದು. ನಮ್ಮ ಡಿಮ್ಯಾಂಡ್ಸು ಮತ್ತೆ ನಮ್ ಇದು ನೋಡ್ಕೊಂಡು ಮಾಡೋಣ ಅಂತ ಇದನ್ನ ಪ್ಲಾನ್ ಮಾಡಿದ್ವಿ. ಜೊತೆಗೆ ಒಂದು ಸೈಜ್ ಮಾತ್ರನೇ ಈಗ ಪ್ಲಾನ್ ಮಾಡಿದ್ವಿ ಸರ್. ಈಗ ಒಂದೇ ಸೈಜ್, ಎಲ್ಲಾನು ಒಂದೇ ಸೈಜ್. ನೆಕ್ಸ್ಟ್ ಡಿಮ್ಯಾಂಡ್ ಕ್ರಿಯೇಟ್ ಆದಂಗೆ ಮಲ್ಟಿಪಲ್ ಚಿಕ್ಕದು ಇದಕ್ಕೂ ಅಂತ ದೊಡ್ಡ ಸೈಜು ಒಂದು ಮಾಡ್ಕೊಂಡಿದ್ವಿ
ಏನ್ ಚಾರ್ಜ್ ಮಾಡ್ತೀರಿ?
ಸರ್. ಇದು ತರವಾರಿ ಇದೆ ಸರ್, ಒನ್ ತೌಸಂಡ್ ಸೈಜ್ ವೈಸ್.
ಸರ್, ಅದು ತೌಸಂಡ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ sir. Thousand hundred two thousand five hundred ವರೆಗೂ ಹೋಗುತ್ತೆ. ಅಂದ್ರೆ ಇದು ಮೀಡಿಯಂ ಸೈಜ್ ಸರ್. ಇದರಲ್ಲೂ ಚಿಕ್ಕದು ಬರುತ್ತೆ. ಕೆಲವರು ಏನು ಅಂತಂದ್ರೆ ಬರೀ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋದಕ್ಕೆ ಅಂತ ಮಾಡಿರ್ತಾರೆ. ಹಾಗಾಗಿ ಸೊ ಇದನ್ನ ಕಂಪ್ಲೀಟ್ಲಿ ರೀಕನ್ಸ್ಟ್ರಕ್ಟ್ ಆಗಿರೋದು ಸರ್ ಈ ಬಿಲ್ಡಿಂಗ್. ಬಿಲ್ಡಿಂಗ್ ಒಳಗಡೆ ಬಿಲ್ಡಿಂಗ್ ಅನ್ಕೊಳ್ಳಿ ಇವಾಗ.
ಮತ್ತೆ ಇದು complete R C C structure.
ಹೌದು sir, as per R B I.
ತಾಳ್ಮೆ, ಸಹನೆ ಹಾಗೂ ತ್ಯಾಗದ ಸಂಕೇತ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ. ಕನ್ನಿಕಾ ಪರಮೇಶ್ವರಿ ದೇವಿಗೆ ನಮ್ಮ ಶತಸಹಸ್ರ ವಂದನೆಗಳು. ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳಿಂದ ಕನ್ನಿಕಾ ದೇವಿಗೆ ಪುಷ್ಪಾರ್ಚನೆ. ನಾಮಫಲಕದ ಉದ್ಘಾಟನೆಯನ್ನು
ವಾಸವಿ ಮಾತಾ ಕಿ, ವಾಸವಿ ಮಾತಾ ಕಿ.
ಶ್ರೀ ಕನ್ನಿಕಾ ಪರಮೇಶ್ವರಿ ಮಾತಾ ಕಿ. Of Sri Kannika Parameshwari Cooperative Bank by Shri Veerendra ಹಾಗೂ S H Manoj Kumar and Shri S G Veerendra S H Manoj Kumar ಹಾಗೂ ಶ್ರೀ ಅರ್ಜುನ್ ಅವರ ಸಾನ್ನಿಧ್ಯದಲ್ಲಿ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕಿನ ಬಂಡಿಪಾಳ್ಯ ಶಾಖೆಯ ಎಟಿಎಂ ಉದ್ಘಾಟನೆ ವಿದ್ಯುಕ್ತವಾಗಿ ನೆರವೇರಿದೆ. ಬಂಡಿಪಾಳ್ಯ ಶಾಖೆಯ ಉದ್ಘಾಟನಾ ಸಮಾರಂಭದ ನಾಮಫಲಕವನ್ನು ಉದ್ಘಾಟನೆ ಮಾಡಿಸಿಕೊಳ್ಬೇಕಾಗಿ ಪ್ರಾರ್ಥನೆ. Token of inauguration of the Bandipalya branch from the Sri Kannika Parameshwari Cooperative Bank. ಕರತಾಡನೊಂದಿಗೆ ಜ್ಯೋತಿ ಬೆಳಗುವುದನ್ನು ವೀಕ್ಷಿಸಬೇಕಾಗಿ ಪ್ರಾರ್ಥನೆ.
ॐ ॐ असतो मा सद्गमय, तमसो मा अमृतं गमय। ॐ शान्ति शान्ति शान्तिः। हरि ओम्।
ಹಾಗೂ ಎಸ್ ಎಚ್ ಮನೋಜ್ ಕುಮಾರ್ ಅವರಿಗೆ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ನಮ್ಮ moment is a token of love and affection.
ವೀರೇಂದ್ರ ಎಸ್ ಎಚ್ ಮನೋಜ್ ಕುಮಾರ್ ಅವರು ಕೂಡ ನಮ್ಮ ಆತ್ಮೀಯ ಅಭಿನಂದನೆಗಳು. ಬಂಡಿಪಾಳ್ಯ ಶಾಖೆ ಎ ಟಿ ಎಂ ಉದ್ಘಾಟನೆಯನ್ನು ನೆರವೇರಿಸಿಕೊಂಡು ನಡೀತಾ ಇದ್ದಾರೆ. ಜಿಲ್ಲಾ ಸಹಕಾರದ ಒಕ್ಕೂಟಕ್ಕೆ ಕನಿಕಾ ಪರಮೇಶ್ವರಿ ಗ್ಯಾಪ್ ಮುನ್ನಡೆಯನ್ನು ಬರೆಯಲಿ, ಅತ್ಯಂತ ಮುನ್ನಡೆತರಕ್ಕೆ ಹೋಗಲಿ, ಸರ್ವಾಂಗೀಣ ಬೆಳವಣಿಗೆಯಾಗಲಿ, ಎಲ್ಲ ರಂಗದಲ್ಲಿ ಕೂಡ ಅತಿ ಹೆಚ್ಚಿನ ಫಲಿತಾಂಶವನ್ನ ತರಲಿ, ಎಲ್ಲ ರೀತಿಯಾದಂತಹ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮತ್ತೊಮ್ಮೆ ಕರತಾಡದೊಂದಿಗೆ ಎಚ್ ವಿ ರಾಜೀವ್ ಅವರಿಗೆ ನಮ್ಮ ಆಡಳಿತ ಮಂಡಳಿಯ
ಚಂದ್ರಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಹಕಾರ ಸಂಘಗಳ ಮಹಾಮಂಡಳಿ, ಬೆಂಗಳೂರು, ಇವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಕೋರ್ತಾ ಇದ್ದೀವಿ.
ಚನ್ನಣ್ಣವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಉಪಾಧ್ಯಕ್ಷರಾದಂತಹ ಲಕ್ಷ್ಮೀ ದಿನೇಶ್ ಅವರಿಗೆ ಹಾಗೂ ದಿಲೀಪ್ ರವರಿಗೆ ದಿಲೀಪ್ ರವರಿಗೆ
ಸ್ವಲ್ಪ ಕ್ರಾಸ್ ಆಗಿ ಮಾಡಿ ಸರ್. ಚಂದ್ರು ಸರ್ ನೋಡಿ, ಕೊಡಿ ಕೊಡಿ ಕೊಡಿ, ಇಲ್ಲೇ ನೋಡಿ.
ಮೊದಲೇ ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಲ ನಿಗಮದ ಅಧ್ಯಕ್ಷರಾಗಿ ಆಗಮಿಸಿ ನಮ್ಮೆಲ್ಲರೂ ಕೂಡ ಹಿತನುಡಿಗಳನ್ನು ಹಾಡಿ ಕನಿಕಾ ಪರಮೇಶ್ವರಿಯ ಸೌಲಭ್ಯವನ್ನು ಹೆಚ್ಚಿನ ರೀತಿಯಾದಂತಹ ಪಡೆದುಕೊಂಡಂತಹ ಎಸ್ ಚಂದ್ರಶೇಖರ್ ಅವರಿಗೆ ಮೊದಲೇ ಕರತಾಡದೊಂದಿಗೆ ನಮ್ಮ ಆತ್ಮೀಯ ಬಂಧುಗಳು, ಇವರೆಲ್ಲರೂ ಕೂಡ ಸಹಕಾರ ರಂಗದಲ್ಲಿ ಹೆಚ್ಚಿನ ಅತೀವ ಆಸಕ್ತಿಯನ್ನು ಉಳ್ಳತಕ್ಕಂತಹ ಮಹನೀಯರು.